ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಸೆಮಿ ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat ಬಗ್ಗೆ ಆ, ಸಾಕಷ್ಟು ಕಮೆಂಟ್ಗಳು ಕೇಳ್ತಾ ಇದ್ದಾರೆ. ಸರ್, ನಮಗೆ ಯಾವ ಥರ ಇದು ಆ, ನಾವು ಅರ್ಜಿ ಸಲ್ಲಿಸಬೇಕು ಅಂತ. ನೋಡಿ, ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ಲಿಂಕ್ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಲಿಂಕಲ್ಲೇ ನೀವು ಕ್ಲಿಕ್ ಮಾಡ್ಕೊಬಿಡಿ. ಅಲ್ಲಿ ಡೀಟೇಲ್ಸ್ ಎಲ್ಲ ನಿಮಗೆ ಕಂಪ್ಲೀಟಾಗಿ ವಿವರ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಸಹ ಇಲ್ಲಿ ನಿಮಗೆ ಸಿಗುತ್ತೆ. ಪ್ರತಿಯೊಂದು ವಿವರ ಈ ಲಿಂಕಲ್ಲೇ ಇದೆ. ನಮ್ಮ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ ಲಿಂಕ್ ಇದಾಗಿರುತ್ತೆ. ನೋಡಿ, ನಿಮಗೆ ಅಲ್ಲೇ ಫ್ಲ್ಯಾಟು ಬುಕ್ಕಿಂಗು, ಅರ್ಜಿ ಹಾಕೋದು ಮತ್ತು ಫ್ಲ್ಯಾಟ್ ಎಷ್ಟು ಖಾಲಿ ಇದ್ದಾವೆ ಅನ್ನೋದು ಎಲ್ಲ ಆ, ಸಂಪೂರ್ಣವಾಗಿ ಸ್ಟೆಪ್ ಆನ್ ಸ್ಟೆಪ್ ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಹೋಗಬೇಕು ಅಷ್ಟೇ. ಆ ಕ್ಲಿಕ್ ಮಾಡಿದಾಗ ನೇರವಾಗಿ ನಿಮಗೆ ಅಲ್ಲಿ ವೆಬ್ಸೈಟಲ್ಲಿ ಓಪನ್ ಆಗುತ್ತೆ. ಅರ್ಜಿ ಸಲ್ಲಿಸೋದು ಯಾವ ರೀತಿ, ನೀವು ಅರ್ಜಿ ಸಲ್ಲಿಸಾದ್ಮೇಲೆ ಫ್ಲ್ಯಾಟ್ ಬುಕ್ ಮಾಡೋದು ಯಾವ ರೀತಿ, ಮತ್ತು ನೀವು ಏನಾರು ಫ್ಲ್ಯಾಟ್ಗಳು ಎಲ್ಲಿ ಖಾಲಿ ಇದ್ದಾವೆ ಅನ್ನೋದು ತೋರಿಸೋದಾದರೆ ಇಲ್ಲಿ ನಿಮಗೆ ತೋರಿಸಿದೆ. ನೋಡಿ, ಇದ್ರ ಬಗ್ಗೆ ಸಿಂಪಲ್ಲಾಗಿ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂತಹ ಬೆಂಗಳೂರಿನ ನಗರದಲ್ಲಿ ಸುಮಾರು ಆ, ಬೆಂಗಳೂರು ನಗರದಲ್ಲಿ ನಿರ್ಮಾಣ ಆಗ್ತಿರುವಂತಹ one B H K flat Yelahanka ಕ್ಷೇತ್ರ, ಕೆ ಆರ್ ಪುರಂ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಮ- ಉತ್ತರ ಉತ್ತರ ದ ದಾಸರಳ್ಳಿ ಆಗಿರ್ಬೋದು. ಈಗ ಏನು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಇದೆಯಲ್ಲ, ಅವು ಸುತ್ತಲೂ ಸಹ ಒನ್ ಬಿ ಎಚ್ ಕೆ ಫ್ಲಾಟ್ಗಳು ಇಲ್ಲಿ ಲಭ್ಯವಿರುತ್ತೆ. ಆ ಕ್ಷೇತ್ರದ ಹೆಸರು ಎಲ್ಲ ಸಂಪೂರ್ಣವಾಗಿ ಇದರಲ್ಲಿ ವಿವರ ಇರುತ್ತೆ. ಇದ್ರ ಬಗ್ಗೆ ನಾನು ಆ, ಸುಮಾರು ಒಂದು ಆ, ಒಂದು ಹಾಫ್ ಆನ್ ಅವರ್ ಆಗುತ್ತೆ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂದರೆ. ಖಂಡಿತವಾಗಿ ನಾಳೆ ಇಲ್ಲ ನಾಡ್ದ್ರೊಳಗೆ ಸಂಪೂರ್ಣವಾಗಿ ನಿಮಗೆ ಫ್ಲಾಟ್ಗಳು ಎಲ್ಲೆಲ್ಲಿದ್ದಾವೆ, ಯಾವ ಥರ ಖಾಲಿ ಇದ್ದಾವೆ ಮತ್ತು ಯಾವ ರೀತಿ ನಾವು ತಗೊಬೇಕು, ಇದರ ರೇಟ್ ಎಷ್ಟು, ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ನೀವು ಆ, ಈ ಲಿಂಕ್ ನಿಮಗೆ ತೋರಿಸ್ತಾ ಇರ್ತೀನಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಲಿಂಕ್ ನಾನು ಕೊಟ್ಟಿರ್ತೀನಿ. ಆ ಒನ್ ಬಿ ಎಚ್ ವಸತಿ ಯೋಜನೆ ಅಡಿಯಲ್ಲಿ ಯಾವ್ಯಾವ ಆ, ಖಾಲಿ ಇದ್ದಾವೆ ಮತ್ತು ಅರ್ಜಿ ಸಲ್ಲಿಸೋದ ಪ್ರತಿಯೊಂದು ಡೀಟೇಲ್ಸ್ ಇದರಲ್ಲಿ ಸಿಗುತ್ತೆ. ನೀವು ಒಂದು ಸ್ವಲ್ಪ ಸರ್ಚ್ ಮಾಡಬೇಕು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.